ನಮಸ್ತೆ ಗೆಳೆಯರೇ, welcome to Believer Trader. Pre market morning session ಇಪ್ ಹದಿನೈದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಏನೇನು ನಡೀತಾ ಇದೆ? ಸೊ ಯು ಎಸ್ ಮಾರ್ಕೆಟ್ ನೋಡ್ಕೋತಿದ್ದೀರಿ, ಫ್ಲಾಟ್ ಆಗಿ ಕ್ಲೋಸ್ ಆಗಿದ್ದು. Nasdaq is a positive and S and P five hundred flat close ಆಗಿದ್ದು. ಈಗ ಸದ್ಯದ ಮಟ್ಟಿಗೆ ಡೌ ಜೋನ್ಸ್ ಫ್ಯೂಚರ್ ಈಗ ಹಾರ್ಡ್ಲಿ ನಲ್ವತ್ತು ಪಾಯಿಂಟ್ಗಳನ್ನ ಪಾಸಿಟಿವ್ ಹೆಚ್ಚು ಕಡಿಮೆ ನಡೀತಾ ಇದೆ. ವೆರಾಸ್ ಯುರೋಪಿಯನ್ ಮಾರ್ಕೆಟ್ಸ್ ಕೂಡ ಕೂಡ ನೋಡ್ಕೊಳ್ತೀರಿ, hardly just plus or minus ತರ ಫ್ಲಾಟ್ ಆಗಿ ಕ್ಲೋಸ್ ಆಗಿದೆ. ಓಕೆ, ಸೊ ಸದ್ಯದ ಮಟ್ಟಿಗೆ ಓಪನ್ ಆಗ್ತಿರೋ ಏಷ್ಯನ್ ಮಾರ್ಕೆಟ್ಸ್ ಅಲ್ಲಿ ನೋಡಿದ್ರೆ they are like just flat or positive ತರ ಇದೆ. ನೋಡ್ಕೋತೀರಿ, Nikkei is just zero point eight eight and other Straits Times ಆಗಲಿ ಹ್ಯಾಂಗ್ಸೆಂಗ್ ಆಗಲಿ, ಓಕೆ, ಜಸ್ಟ್ ಪಾಸಿಟಿವ್ ಟೈಪ್ ಅಥವಾ ಜಸ್ಟ್ ಫ್ಲಾಟ್ ಇವೆ. ವೆರಾಸ್ ಗಿಫ್ಟ್ ನಿಫ್ಟಿ ಸದ್ಯದ ಮಟ್ಟಿಗೆ ಓಪನ್ ಆಗುತ್ತಿರುವ ಸೂಚನೆ ತೋರಿಸ್ತಾ ಇದ್ದು just minus thirty seven point, ಅಂದ್ರೆ ಹಾರ್ಡ್ಲಿ ಫ್ಲಾಟ್ ಆಗುವ ಚಾನ್ಸ್ ಇದೆ. ಓಕೆ, ಸೊ ಅದನ್ನೇ ನಾವು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಆಂಗಲ್ ಇಂದ ಚೆಕ್ ಮಾಡಿದ್ರೆ Nifty looks like twenty five one hun four ಇದೆ, ಅಂದ್ರೆ ಟ್ವೆಂಟಿ ಫೈವ್ ಒನ್ ಹಂಡ್ರೆಡ್ ಆಸ್ಪಾಸು ಅಥವಾ ಟ್ವೆಂಟಿ ಫೈವ್ ತೌಸಂಡ್ ನೈನ್ಟೀನೋ ಈ ರೀತಿ ಓಪನ್ ಆಗುವ ಚಾನ್ಸ್ ಇದೆ. ಸೊ ಸಡನ್ಲಿ ಮಾರ್ಕೆಟ್ ಓಪನ್ ಆದ ತಕ್ಷಣನೇ ಈ ಬಾಕ್ಸ್ನ ನಾವೇನ್ ಡ್ರಾ ಮಾಡಿದೀವಲ್ಲ ಅದನ್ನ ಹೋಲ್ಡ್ ಮಾಡುವ ಸ್ಥಿತಿ ಕೂಡ ಇದೆ. ಲೈಕ್ ಎಕ್ಸಾಂಪಲ್, ಈಗ ಓಪನ್ ಆದ ತಕ್ಷಣ ಮಾರ್ಕೆಟ್ ಏನ್ ಮಾಡ್ಬೋದು, ಇದೇ ಝೋನ್ ಅಲ್ಲಿ ಟೈಮ್ ಪಾಸ್ ಆಗ್ಬೋದು. ಆಮೇಲೆ twenty five one fifty breakout ಆಗ್ತಾ ಇದ್ರೆ ಸೊ ಎಸ್ ಆಬ್ವಿಯಸ್ಲಿ ನಾವು ಇಲ್ಲಿ ಪೊಸಿಷನ್ ತಗೋತಾ ಇದೀವಿ. ಓಕೆ, ಎ ಡಿ ಆರ್ಗಳು ಯಾವ ರೀತಿ ಕ್ಲೋಸ್ ಆಗಿದೆ? So look at here, Infosys zero point six four and I T Wipro also zero point seven two and I C I C Bank zero point two eight, H D F C Bank zero point nine zero, Reddy zero point four eight. So overall own ನಿಮ್ಗೇನು ಅನಿಸ್ತಾ ಇದೆ ಅಂದ್ರೆ ಇಲ್ಲಿ ಎ ಡಿ ಆರ್ಗಳು ನೆಗೆಟಿವ್ ಇವೆ overall. Okay, so A D R ಆಯ್ತು. ಜಿ ಡಿ ಆರ್ ಏನ್ ಹೇಳ್ತಾ ಇದೆ, that is Reliance one. Okay, zero point four eight percentage positive. ಇದು ಇದು ಇಂಡಿಯನ್ ಮಾರ್ಕೆಟ್ ಅಲ್ಲಿ ಕೂಡ ರಿಫ್ಲೆಕ್ಟ್ ಆಗ್ಬೋದು. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಬರೋದು ಎಕನಾಮಿಕ್ ಕ್ಯಾಲೆಂಡರ್. ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿದಿನ ಇದನ್ನ ಫಾಲೋ ಮಾಡಲೇಬೇಕು. ಯಾಕಪ್ಪ ಅಂದ್ರೆ ಈ ಡೇಟಾಗಳು ನಮ್ಮ ಕೀ ಡ್ರೈವರ್ಸ್ ಆಗಿರುತ್ತೆ ನಮ್ಮ ಎಕನಾಮಿಕ್ ಅಥವಾ ಮಾರ್ಕೆಟ್ಗಾಗ್ಲಿ. This week ಅಂತ ಕ್ಲಿಕ್ ಮಾಡಿದ್ರೆ you'll get so much data here. And ಇವತ್ತು ಓಕೆ ಇಂಪಾರ್ಟೆಂಟ್ ಡೇಟಾ ಅಂತ ಏನಾದ್ರು ಬರ್ತಾ ಇದ್ರೆ ಸಂಜೆ, ಇದು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರು W P I inflation data ಬರ್ತಾ ಇದೆ ಅಂಡ್ ಟ್ರೇಡ್ ಬ್ಯಾಲೆನ್ಸ್ ಡೇಟಾ ಬರುತ್ತೆ. ಜಾಸ್ತಿ ಏನು ಇಫೆಕ್ಟ್ ಆಗೋದಿಲ್ಲ ಅನ್ಕೋತೀನಿ, ಬಟ್ ಓಕೆ ಮ್ಯಾಕ್ರೋ ಡೇಟಾ ಇದೆ, ಜಸ್ಟ್ ವಾಚ್ it here. ಆವಾಗ ನೀವು ಪೊಸಿಷನ್ ತಗೋಬೇಕಾದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ನೋಡ್ಕೊಳ್ಳಿ. ವೆರಾಸ್ ನೆಕ್ಸ್ಟ್ ಇಂಪಾರ್ಟೆಂಟ್ ಇರೋದು core city retail sales data, ಅದು ನಾಳೆ ಬರ್ತಾ ಇದೆ. Retail sales data U S market ಇದೆ. ಅಂಡ್ ಬುಧವಾರ inflation data, that is C P I inflation data ಬರ್ತಾ ಇದೆ, ಅದು ಲಂಡನ್ ಇದ್ದು ಅಂಡ್ ಯುರೋಪ್ದು ಕೂಡ ಬರ್ತಾ ಇದ್ದು. ಅಂಡ್ ಆ ದಿನಾನೇ ನಾವು ಇದರ ಬಗ್ಗೆ ಡಿಸ್ಕಷನ್ ಪ್ಲಾನ್ ಹಾಕೋಣ.
ಅಂಡ್ ಈ ವಾರ ಏನೇನು ಬರ್ತಾ ಇದೆ ನೋಡ್ಕೊಂಡು ನಾವು ಪ್ಲಾನ್ ಆಫ್ ಆಕ್ಷನ್ ನ ಕಂಟ್ರೋಲ್ ಮಾಡ್ಕೊಂಡ್ರೆ ಚೆನ್ನಾಗಿರೋ ಟ್ರೇಡ್ ನ ಕ್ರಿಯೇಟ್ ಮಾಡ್ತೀವಿ. Okay, so F I D activity ನೋಡ್ಕೋತಿದ್ರಿ. F ಐದವರು ಏನು ಸೆಲ್ ಮಾಡಿಲ್ಲ, ಒಟ್ನಲ್ಲಿ ನೂರ ಇಪ್ಪತ್ತೊಂಬತ್ತು ಕೋಟಿ ಜಸ್ಟ್ ಬೈ ಇದ್ದಾರೆ. ವೆರಾಸ್ ಡಿ ಐದವರು ಒಂದ್ ಸಾವಿರದ ಐದ್ನೂರ ಐವತ್ತಾರು ಕೋಟಿ. ಸೊ ಪಾಸಿಟಿವ್ ಕ್ಯಾಶ್ ಫ್ಲೋ ಇದೆ in cash market. Okay, so derivative angle ಇಂದ ಒಂದು ನೋಡ್ಕೊಂಡ್ರೆ ಏನ್ ಗೊತ್ತಾಗುತ್ತೆ? ಸೊ ಲುಕ್ ಅಟ್ here, ಸ್ವಲ್ಪ ಎಫ್ ಐದವರ ಪಾಯಿಂಟ್ ಆಫ್ ವ್ಯೂನ ಅರ್ಥ ಮಾಡ್ಕೊಳ್ಳಿ. So look here, net long calls are minus thirty thousand four ninety one and here looks like net calls minus seven seventy two. Okay, so ಸ್ವಲ್ಪ ಕಾಲ್ ನಲ್ಲಿ ಅವರ ಪೊಸಿಷನ್ ನೆಗೆಟಿವ್ನೆಸ್ ಕಡಿಮೆ ಆದಂಗೆ ಕಾಣ್ತಾ ಇದೆ. ವೆರಾಸ್ ಕಾಲ್ಸ್ ಆಂಗಲ್ ಇಂದ ನೋಡಿದ್ರೆ, ಲೈಕ್ ಕ್ಲೈಂಟ್ಸ್ ಆಂಗಲ್ ಇಂದ ನೋಡಿದ್ರೆ ನಿಮ್ಗೆ ಏನ್ ಅನ್ಸುತ್ತಪ್ಪ ಅಂದ್ರೆ ಕಾಲ್ಸ್ ಇವರು ಶಾರ್ಟಿಂಗ್ ಜಾಸ್ತಿ ಮಾಡ್ದಂಗೆ ಅನಿಸ್ತಾ ಇದೆ retails. So retails always in the trap ಲೆಕ್ಕದಲ್ಲಿ ಇರುತ್ತಾರೆ, ಆಬ್ವಿಯಸ್ ನಿಮ್ಗೆ ಗೊತ್ತಿರ್ಲಿ. And whereas pro, that is professionally traders ಅಂತ ತಿಳ್ಕೊಳ್ಳಿ, ಸೊ ಅಥವಾ ಪ್ರೊಪ್ರೈಟರಿ ಟ್ರೇಡರ್ಸ್ ಅಂತ ತಿಳ್ಕೊಳ್ಳಿ. ಸೊ ಅವರ ಪೊಸಿಷನ್ಸ್ ಏನಾಗಿದೆ, ಕಾಲ್ ನಲ್ಲಿ ಲಾಂಗ್ ಇದ್ದಿದೆ, ಇದು ನಂಬರ್ ಒನ್ ಪಾಯಿಂಟ್. ಸೊ ಇದೇ ರೀತಿ ಪುಟ್ಸ್ ನಲ್ಲಿ ಕೂಡ ಅಬ್ಸರ್ವೇಷನ್ ಮಾಡ್ಕೋತೀರಿ. ಇಲ್ಲಿ ಪುಟ್ಸ್ ಅಲ್ಲಿ ಎಫ್ ಐದವ್ರ ಪೊಸಿಷನ್ ಸ್ವಲ್ಪ ಜಾಸ್ತಿ ಆಗಿದೆ. ಓಕೆ, ಸೊ ಬ್ಯಾಲೆನ್ಸ್ಡ್ ಇದ್ದಾರೆ. ವೆರಾಸ್ ಇಲ್ಲಿ ಕ್ಲೈಂಟ್ ಅಲ್ಲಿ ಏನಾಗಿದೆ, ಪುಟ್ಸ್ ಗಳ ಪೊಸಿಷನ್ಸ್ ಕಡಿಮೆ ಆಗಿದೆ. Whereas proprietary traders just even they have removed puts here. So over all ಒಂದು ಸಮರಿ ಕೊಟ್ಬಿಡ್ತೀನಿ ಇಷ್ಟೆಲ್ಲ ಸ್ಟೋರಿ ಓದೋ ಬದಲು. Look here, so over all story ಪ್ರಕಾರ ಎಫ್ ಐ ಸ್ಟಿಲ್ ಬಿಯರ್ಸ್ ಇದ್ದಾರೆ, ಸ್ವಲ್ಪ ಕಡಿಮೆ ಆದಂಗಿದೆ. ಓಕೆ, ಪಾಸಿಬಲ್ ಶಾರ್ಟ್ ಕವರಿಂಗ್ ಆಗ್ತಾ ಇದ್ದು ನಮ್ಮ ಕಣ್ಣಿಗೆ ಕಾಣ್ತಾ ಇದೆ. ಸೊ ಕ್ಲೈಂಟ್ಸ್ ಏನಿದ್ದಾರೆ ಕಾಶಿಯಸ್ ಸ್ಟಾನ್ಸ್ ಇದ್ದಾರೆ, ಹೆಜ್ಜಿಂಗ್ ಮಾಡ್ತಾ ಇದ್ದಾರೆ with puts here, reduced longs longs ಕೂಡ ರೆಡ್ಯೂಸ್ ಮಾಡಿದ್ದಾರೆ, ನಿಮ್ ಕಣ್ಣಿಗೆ ಕಂಡಿದೆ ಈಗ. So proprietary strong call buying ಕಾಣ್ತಾ ಇದೆ, ಶೋಯಿಂಗ್ ಬುಲಿಶ್ ಇಂಟೆಂಟ್, ಅದನ್ನೇ ಈಗ ನೋಡಿದ್ವಿ. ಅಂಡ್ ಡಿ ಎಸ್ ಸ್ಟೇಬಲ್ ಇದ್ದಾರೆ. ಸೊ what does market ಅಲ್ಲಿ you here market slowly mildly ನಿಮಗೆ ಪಾಸಿಟಿವ್ ನಲ್ಲಿ ಇರುವ ಸಾಧ್ಯತೆಯನ್ನ ಶೋಕಾಸ್ ಮಾಡ್ತಾ ಇದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ನಾವು ಡಿಸ್ಕಷನ್ ಮಾಡೋದಿಲ್ಲ, twenty five one fifty four, ಅದರ ಮೇಲೆಗಡೆ ಪೊಸಿಷನ್ ತಗೊಳ್ಳಿಕ್ಕೆ ಟ್ರೈ ಮಾಡ್ತೀರಿ. ಇದ್ರ ಜೊತೆಗೆ ಇಂಪಾರ್ಟೆಂಟ್ ಐದು ಟ್ರಿಗರ್ ಪಾಯಿಂಟ್ಸ್ ಗಳಿದೆ ಮಾರ್ಕೆಟ್ ನಲ್ಲಿ. ಒಂದೇನಪ್ಪಾ ಅಂದ್ರೆ Trump, Donald Trump okay visit ಮಾಡುವ ಸಾಧ್ಯತೆ ಇರುವ ನ್ಯೂಸ್ ಬಂದಿದೆ ವೀಕೆಂಡ್ ಅಲ್ಲಿ, ಅದು ನವೆಂಬರ್ ನಲ್ಲಿ ಆಸ್ಪಾಸ್ನಲ್ಲಿ, because of Quad summit ಅಂತ ಹೇಳಿ. ಸೊ ಆವಾಗ ಟ್ರಂಪ್ ಎರಾ ಟ್ಯಾರಿಫ್ಗಳು ಸ್ವಲ್ಪ ರಿಲ್ಯಾಕ್ಸೇಷನ್ ಆಗಬಹುದು ಅನ್ನುವ ಸ್ಥಿತಿಗಳ ಬೇಸಿಸ್ ಮೇಲೆ ಇವತ್ತೇನಾದ್ರೂ ನಿಫ್ಟಿ, BANK NIFTY ಅಥವಾ ಓವರ್ ಆಲ್ ಇಂಡೆಕ್ಸ್ ಮಾರ್ಕೆಟ್ಗಳು ಓಡಾಡಬಹುದು. ಅಂಡ್ ಇವನ್ ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ U S Fed rate cut buzz ನಡೀತಾ ಇದೆ. ಸೊ ಇದರಿಂದ ನಮ್ಮ ಮಾರ್ಕೆಟ್ಗಳು ಕೂಡ ಇಂಪ್ಯಾಕ್ಟ್ ಆಗುವ ಚಾನ್ಸ್ ಇದೆ, ಅದನ್ನ ನೀವು ಓದ್ಕೋಬಹುದು. ಅಂಡ್ ಇಂಡಿಯಾ ಮತ್ತು ಇ ಯು ಟ್ರೇಡ್ ಡೀಲ್ ಕೂಡ ನಡೀತಾ ಇದೆ. So to avoid away like hundred percent tariffs. Okay, so ಈ ಯಾವ್ಯಾವ ಸೆಕ್ಟರ್ ನಲ್ಲಿ ಇಫೆಕ್ಟ್ ಆಗುವ ಚಾನ್ಸ್ ಇದೆ ನೋಡ್ಕೊಳ್ತೀರಿ. I T, pharma, auto and chemical, textiles ಒಳಗಡೆ.
And India U S trade deal ಆದರೆ, I repeat here, ಆದರೆ ಇನ್ನೂ ನ್ಯೂಸ್ ನಡೀತಾ ಇದೆ. ಓಕೆ, ನ್ಯೂಸ್ ಅಲ್ಲಿ ರನ್ನಿಂಗ್ ನಡೀತಾ ಈ ಪಾಯಿಂಟ್ಗಳು. And F I trade pattern ಸದ್ಯದ ಮಟ್ಟಿಗೆ ನೋಡಿದ್ರೆ ಎಫ್ ಐದವರು ರೆಡ್ಯೂಸ್ ಮಾಡಿದ್ದಾರೆ ಸೆಲ್ಲಿಂಗ್ ಪೊಸಿಷನ್ಸ್ ನ ಬರಬರುತ್ತಾ. ಅಂಡ್ ನೀವು ನೋಡ್ತಿರ್ಬೋದು ಹಾರ್ಡ್ಲಿ they are selling ಅಥವಾ ಹಾರ್ಡ್ಲಿ they are buying ತರ ಇದ್ದಾರೆ. ಅಂದ್ರೆ market could turn because of these five trigger points ಅಂತ ಅನ್ಕೋತೀನಿ. ಓಕೆ, ಓವರ್ ಆಲ್ ಮಾರ್ಕೆಟ್ ನಲ್ಲಿ ಏನೇನಾಗಬಹುದು ಅನ್ನೋದ ಡೀಟೇಲ್ ಆಗಿ ಡಿಸ್ಕಷನ್ ಅಂತೂ ಮಾಡಿದೀವಿ. ಅಂಡ್ ಮಾರ್ಕೆಟ್ ಯಾವ ರೀತಿ ಓಪನ್ ಆಗೋದ್ರ ಬಗ್ಗೆ ಕೂಡ ಡಿಸ್ಕಷನ್ ಆಗಿದೆ. ಆಯಿಲ್ ಮಾರ್ಕೆಟ್ ಏನ್ ಹೇಳ್ತಾ ಇದೆ ಅದನ್ನ ನಾವು ಏನ್ ಮಾಡ್ತೀನಿ, ಡೇ ಆಂಗಲ್ ಸ್ವಿಚ್ ಮಾಡ್ತೀನಿ ಅಂಡ್ ಅನಾಲಿಸಿಸ್ ಮಾಡ್ಲಿಕ್ಕೆ ಶುರು. ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕ್ಬಿಟ್ಟು ನಿಮ್ ಮುಂದೆ ಡ್ರಾ ಮಾಡ್ತೀನಿ, so that you can easily point out here. So look here, important support ಅಂತ ಡ್ರಾ ಮಾಡೋದು ಕೆಳಗಡೆ level, that is look here, ಇದು ಲೆವೆಲ್ ಅರವತ್ತೊಂದುವರೆ. ಓಕೆ, ಮೇಲ್ಗಡೆ ಇರುವ ಮೇಜರ್ ರೆಸಿಸ್ಟೆನ್ಸ್ ಅಂತ ಮಾರ್ಕ್ ಮಾಡ್ಕೊಂಡ್ರೆ that is this one sixty five point five. Okay, day angle ಇಂದ ಲೆಕ್ಕ ಸಿಕ್ತು ನಿಮಗೆ. ಅವರ್ಲಿ ಆಂಗಲ್ ಇಂದ ಹೋಗ್ತೀರಿ ಅಂಡ್ ಆಕ್ಷನ್ ಶುರು ಪ್ಲಾನ್ here. So ಇಲ್ಲಿ ಕೂಡ ಮೇಜರ್ ರೆಸಿಸ್ಟೆನ್ಸ್ ಅಂತ ಕಾಣ್ತಾ ಇರುವ level that is sixty four dollar ಇದೆ. ಓಕೆ, ಅಂಡ್ ಈಗ ಸದ್ಯದ ಮಟ್ಟಿಗೆ ಮಾರ್ಕೆಟ್ ಟೈಮ್ ಪಾಸ್ ಆಗ್ತಿರುವ ಜಾಗ ಅರವತ್ತ ಎರಡು ವರೆ. Okay, these are primary support, they are secondary support. ಅಂದ್ರೆ ಇದನ್ನ ಬಿಟ್ರೆ ಇಲ್ಲಿಗೆ ಅಥವಾ ಇದನ್ನ ಬ್ರೇಕ್ಔಟ್ ಆದ್ರೆ ಇಲ್ಲಿಗೆ ಅನ್ನುವ ಸ್ಥಿತಿನ ನೀವು ಇಲ್ಲಿ ನಿರ್ಮಾಣ ಮಾಡ್ಕೋಬಹುದು. That is oil market. Okay, natural gas ಅಲ್ಲಿ ಏನ್ ನಡೀತಾ ಇದೆ ಇದನ್ನು ಕೂಡ ಬಹಳ ದಿನಗಳಿಂದ ಡಿಸ್ಕಷನ್ ಮಾಡ್ತೀವಿ. ಈ ಲೆವೆಲ್ಗಳು ಕಂಟಿನ್ಯೂಸ್ ಹೋಲ್ಡ್ ಮಾಡ್ತೀವಿ. ಈ ವ್ಯಾಲ್ಯೂ ಝೋನ್ಸ್ ಹತ್ರನೇ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದೆ, ನೋಡ್ಕೋಬಹುದು. ಓಕೆ, ಸೊ ಎಸ್, ಮಾರ್ಕೆಟ್ ಇಲ್ಲಿಂದ ಫೇಲ್ ಆದ ಇಲ್ಲಿಗೆ ಬಂದ, ಇಲ್ಲಿಂದ ಫೇಲ್ ಆದ ಇಲ್ಲಿಗೆ ಬಂದ. Okay, over all market fail ಆದ ಇಲ್ಲಿಗೆ ಬಂದ್ಮೇಲೆ ವಾಪಸ್ ರೀಕ್ಲೇಮ್ ಇಲ್ಲಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಿದ್ದಾನೆ. ವಾಪಸ್ ಅರ್ಥ ಕೆಲಸ ಏನಪ್ಪಾ, ಟೂ ಸಿಕ್ಸ್ಟಿ ತ್ರೀ ಮೇಲೆಗಡೆ ಮತ್ತೆ ಹೋಲ್ಡ್ ಮಾಡಿದ್ರೆ ಟೂ ಸಿಕ್ಸ್ಟಿ ಸೆವೆನ್ ಫೇಲ್ ಆದ್ರ ಅಥವಾ ಯಾವ ರೀತಿ ಕಾಣುತ್ತೆ, ಲೋವರ್ ಸ್ಟ್ರಕ್ಚರ್ ಕಾಣುತ್ತೆ. So two fifty two. So easy ಇದೆ ಸಿಸ್ಟಮ್. ವ್ಯಾಲ್ಯೂ ಝೋನ್ಸ್ ಜಸ್ಟ್ ಮಾರ್ಕ್ ಮಾಡಿ ಇಟ್ಕೋಬೇಕು, ಟ್ರೇಡ್ಗಳು ಈಸಿ ಆಗುತ್ತೆ. Okay, gold market after the full rally ಈಗೇನಾಗ್ತಾ ಇದೆ ಅಂದ್ರೆ ಟೈಮ್ ಪಾಸ್ ನಡೆಸ್ತಾ ಇದೆ. Look here. So ಈಗ ಎಲ್ಲಾ ಡ್ರಾಯಿಂಗ್ಸ್ ನ ತೆಗೆದಾಕಿದ್ರೆ ಹೆಂಗ್ ಕಾಣುತ್ತೆ? ಸೊ ಕಂಟಿನ್ಯೂಸ್ ರ್ಯಾಲಿ ಆದ್ಮೇಲೆ ಇಲ್ಲಿ ಒಂದು ಬೇಸ್ ಕ್ರಿಯೇಟ್ ಮಾಡ್ಕೋತಾ ಇದೆ, either to prepare to go up or market to break down, ಏನೋ ಆಗಿರ್ಬೋದು. ಸೊ ಅದಕ್ಕೆ ಏನ್ ಮಾಡೋಣ, ಬಾಕ್ಸ್ ಹಾಕೊಂಡಿದೀನಿ. ಐದರ್ ಮಾರ್ಕೆಟ್ ಮೇಲ್ಗಡೆ ಹೋಗ್ಬೇಕಂದ್ರೆ ಮೇಲ್ಗಡೆ ಬ್ರೇಕ್ಔಟ್ ಕೊಡುತ್ತೆ. So that is about three six six zero, ಅಥವಾ ಕೆಳಗಡೆ ಆದ್ರೆ ತ್ರೀ ಸಿಕ್ಸ್ ಒನ್ ಫೋರ್. ಇಲ್ಲ ಅದ್ರ ಮಧ್ಯದಲ್ಲಿ ಆದ್ರೆ ನೀವು ಟ್ರೇಡ್ ಮಾಡ್ತೀನಪ್ಪ ಅಂದ್ರೆ, ಸೊ ಇಂಡಿಯನ್ ಮಾರ್ಕೆಟ್ ಅಲ್ಲಿ ಗೋಲ್ಡ್ ಅಲ್ಲಿ ಸೊ it's boundary workouts ಇದೆ. So Indian market gold price ಎಷ್ಟಿದೆ ಅದರ ಬೇಸಿಸ್ ಮೇಲೆ ಇದನ್ನ ಅಬ್ಸರ್ವೇಷನ್ ಮಾಡಿ ಟ್ರೇಡ್ ಮಾಡ್ತೀರಿ. Okay, so over all point of view ಇಂದ ನ್ಯಾಚುರಲ್ ಗ್ಯಾಸ್ ಆಗಲಿ ಆಯಿಲ್ ಮಾರ್ಕೆಟ್ ಅಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ದು, ಅಂಡ್ ಮಾರ್ಕೆಟ್ ನಲ್ಲಿ ಇರುವ ಟ್ರಿಗರ್ಸ್ ಪಾಯಿಂಟ್ಸ್ ಕೂಡ ನಿಮಗೆ ಡೀಟೇಲ್ ಆಗಿ ಹೇಳಿ ಆಗಿದೆ. ಇದ್ರೊಳಗಡೆ ಡೆಫಿನೆಟ್ಲಿ ಚೇಂಜಸ್ ಇರುತ್ತೆ, ಲೈಕ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ. ಅದನ್ನ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀವಿ, ಅಂಡ್ ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ. ಓಕೆ, ಇನ್ಸ್ಟಾಗ್ರಾಮ್ ಫಾಲೋ ಕೂಡ ಮಾಡ್ಬೋದು, ಅದರೊಳಗಡೆ ಕೆಲವೊಂದು ಇಂಪಾರ್ಟೆಂಟ್ ಕಾನ್ಸೆಪ್ಟ್ಸ್ ಗಳ ಬಗ್ಗೆ ಡೀಟೇಲ್ಸ್ ಹಾಕ್ತಾ ಇರ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.